Okay guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಆ್ಯಕ್ಚುಲಿ ನೋಡ್ಬೋದು, ಆಲ್ರೆಡಿ ಸೂರ್ಯ ನೆತ್ತಿ ಮೇಲೆ ಬಂದ್ಬಿಟ್ಟವನೆ. ಅವಾಗ ಬಂದಿದ್ದೀನಿ, ಏನು ಮಾಡೋಕ್ಕಲ್ಲ, ಸ್ವಲ್ಪ ಭಾನುವಾರ ಆಗಿರೋದ್ರಿಂದ ನಿದ್ದೆ ಜಾಸ್ತಿನೇ ಮಾಡಿದ್ದೀನಿ ಅನ್ಸುತ್ತೆ. ಸೊ ನನ್ನ ಜೊತೆಗೆ ನಮ್ಮ ಬ್ರೌನಿ ಕೂಡ ಬಂದಿದ್ದಾಳೆ ಇವತ್ತು ಭಾನುವಾರ. ಬ್ರೌನಿ ತೋರಿಸ್ತೀನಿ ನೋಡಿ ಇವಾಗ. ಬ್ರೌನಿ ಹಾಯ್ ಹೇಳು, ನಮ್ಮ ವ್ಯೂವರ್ಸ್ಗೆ ಹಾಯ್ ಹೇಳು. ಚಿನಿ ಬ್ರೌನಿ ಬಾ, ಹೋಗೋಣ ಬಾ ಬಾ ಬ್ರೌನಿ. ಬನ್ನಿ ಗೈಸ್, ಇವಾಗ ಬರ್ಡ್ಸು ತೆಗ್ದೇ ಇಲ್ಲ ಬೆಳಗಿಂದ. ಆಲೇ ಇವಾಗ ಟೈಮು ಹತ್ತು ಗಂಟೆ, ಹತ್ತು ಹನ್ನೊಂದು ಗಂಟೆನೋ. ಏನು ಮಾಡ್ತಾವ್ರ ನೋಡೋಣ. ಆ್ಯಕ್ಚುಲಿ ಇವತ್ತು ಡೀಪ್ ಕ್ಲೀನಿಂಗ್ ಮಾಡೋದಿದೆ, ಮಾಡಿಬಿಟ್ಟು ಎಲ್ಲರಿಗೂ ಊಟ ಒಂದ್ಸರಿ ಹಾಕ್ಬೇಕು, ಆಮೇಲೆ ಫುಡ್ ಹಾಕ್ಬೇಕು. ನೋಡೋಣ ಯಾರು ಆಚೆ ಗೀಚೆ ಬಂದವರ ಏನು ಕತೆ. ಸದ್ಯ ಯಾರು ಆಚೆ ಬಂದಿಲ್ಲ, ಹುಡುಗರೆಲ್ಲ ಒಳಗಡೆ ಅವರೇ. ಇವತ್ತು ಡೀಪ್ ಕ್ಲೀನಿಂಗ್ ಮಾಡೋದೇನಿಲ್ಲ ಅನ್ಕೋತೀನಿ. ಯಾಕೆ ಅಂತಂದ್ರೆ ಎಲ್ಲ ನೋಡಿ ಹೊಸ ಪೇಪರ್ ಹಾಸಿದೀನಿ. ಇದ್ರಲ್ಲೊಂದು ಮರಿ ಆಚೆ ಬಂದ್ಬಿಟ್ಟಿದೆ. ಮೊನ್ನೆ ತೋರಿಸಿರ್ತೀನಿ ನಾನು ರೆಡ್ I, ಆದ್ರೆ ಇದು ಬ್ಲ್ಯಾಕ್ I ನೋಡಿ, ಫುಲ್ ಎಲ್ಲೋ ಬ್ಲ್ಯಾಕ್ I guys. ಇದು ನೋಡೋಣ ರೀ. ಓ ಆರ್ತಾ ಇದೆ ಗೈಸ್ ಇದು. ಮೊನ್ನೆ ತೋರಿಸಿದ್ದು ನಾನು ರೆಡ್ I full ಎಲ್ಲೋ, ಇದು ಬ್ಲ್ಯಾಕ್ I ನೋಡ್ಬೋದು. ಏನ್ ಯೆಲ್ಲೋ ಕಲರ್ ಒಳ್ಳೆ ಸಾಕ ಬಂದಿದ ತಕ್ಷಣ ಕಣ್ಣಿಗೆ ಒಳ್ಳೆ ಆಮ್ಲೆಟ್ ತರ ಕಾಣ್ತಾ ಇದೆ. ಆ, ತುಂಬಾ ಕ್ಯೂಟ್ ಆಗಿದೆ ನೋಡಿ. ಇದನ್ನ ಸಪ್ರೇಟ್ ಮಾಡ್ಬೋದು ಇವಾಗ. ನೆನ್ನೆ ತೋರಿಸಿದ್ ರೆಡ್ I, ಆಮೇಲೆ ಅದು ಇದು ಒಂದೇ ಅನ್ಕೋಬಿಡಿ. ಆ ರೆಡ್ I ಇಲ್ಲಿದೆ ನೋಡಿ, ಇಲ್ಲಿ ಹೊರಗಡೆ ಬಗ್ ನೋಡ್ತಾ ಇದೆ. ನಟರಾಜ್ ನೋಡಿ ಇಲ್ಲಿದೆ. ಇದು ಬೇರೆ ಅದೇ ಬೇರೆ, ಅದು ರೆಡ್ I, ಇದು ಬ್ಲ್ಯಾಕ್ I. ಇದನ್ನ ಸಪ್ರೇಟ್ ಮಾಡ್ಬೋದು. ಯಾಕೆ ಅಂತಂದ್ರೆ ಕೇಳಿ ನೋಡಿ, ಇಲ್ಲಿ ವೆಂಟ್ ಹತ್ರ ಅಂದ್ರೆ ಈ ಈ ಜಾಗದಲ್ಲಿ ಫುಲ್ಲು ಕೂದಲು ಬಂದ್ಬಿಟ್ಟಿದೆ. ಆರಾಮಾಗಿ ನಾನಿವಾಗ ಫ್ರೀ ಫ್ಲೈಟ್ ಕೇಜಿಗೆ ಬಿಡ್ಬೋದು. ಓಕೆ ಗೈಸ್, ಭಾನುವಾರದ ಸ್ಪೆಷಲ್ ನಮ್ಮ ಬರ್ಡ್ಸ್ಗಳಿಗೆ ಕಾಳುಗಳು ತಂದಿದ್ದೀನಿ. ಬನ್ನಿ ಬ ಕಾಳುಗಳು ಹಾಕೋಣ, ಎಲ್ಲ ಮರಿಗಳು ಎಲ್ಲಾರ್ದು ತಿನ್ಕೊಂಡಿರ್ಲಿ ಅಂತ. ಮೊನ್ನೆ ದಿನ ಮರ್ತ್ಬಿಟ್ಟೆ ನಾನು ನಿಮ್ಗೆ ಹೇಳೋದು ಯಾವ್ಯಾವ ಕಾಳು ಹಾಕ್ತೀನಿ ಅಂತ. ನೋಡಿ ಇದರಲ್ಲಿದೆ ಕಾಳುಗಳು. ಕಾಳಲ್ಲ, ಕಾಳುಗಳೇನು ಅಂದರೆ ಗೋಧಿ, ಗೋಧಿ, ಹಲಸಂಡೆ ಕಾಳು, ಕಡಲೆಕಾಳು, ಹೆಸರು ಕಾಳು,
ಆಮೇಲೆ ಅಷ್ಟೇ ಗೈಸ್, ಇಷ್ಟ ಹಾಕ್ತೀನಿ. ಮತ್ತು ಇನ್ನೊಂದು ಅದು ಮೊಳಕೆ ಕಟ್ಟಿದೆ ಯಾವುದೋ ಬರುತ್ತಲ್ಲ, ಹಾಂ ಅದು ಇದೆ ಅನ್ಸುತ್ತೆ ಇದರಲ್ಲಿ. ಹಾಂ ನೋಡಿ, ಇಲ್ಲ ಇದು ಅಳಸಂಡೆ ಕಾಳಿರಬೇಕು. ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಕಾಳು ಹಾಕಿದ್ದೀನಿ ಅಂತ, ನೋಡ್ಕೊಳ್ಳಿ. ಈ ಕಾಳುಗಳನ್ನ ನೀವು ಬರ್ಜೀಸ್ಗೂ ಕೊಡ್ಬೋದು, ಕಾಕ್ಟೈಲ್ಗೂ ಕೊಡ್ಬೋದು, ಕನೂರ್ಗೂ ಕೊಡ್ಬೋದು. ನಾನು ಇವಾಗ ಸದ್ಯಕ್ಕೆ ಬರ್ಜೀಸು, ಕಾಕ್ಟೈಲು, ಕನೂರು ಮೂರಕ್ಕೂ ಕೊಡ್ತಾಯಿದ್ದೀನಿ. ಬನ್ನಿ ಹಾಕೋಣ.
ಅಲ್ಲ ಕಣೋ ಫಿಂಚು, ನಿನಗೆ ಬೋರ್ ಆಗಲ್ವನ? ನೋಡಿ ಗೈಸ್, ಆಲ್ಮೋಸ್ಟ್ ಒಂದು ಎಂಟು ತಿಂಗಳಾಯ್ತು. ಇದು ಒಂದೇ ಒಂದ್ ಫಿಂಚಸ್ ಐತೆ ಫೀಮೇಲು, ಒಂದೇ ಒಂದ್ ತಿನ್ನುತ್ತೆ ಕೂರುತ್ತೆ, ತಿನ್ನುತ್ತೆ ಕೂರುತ್ತೆ. ಇದಕ್ಕೊಂದ್ ಜೊತೆ ತರಬೇಕು, ಒಂದ್ ಜೊತೆ ತಂದ್ ಬಿಡ್ಬೇಕು ಅಂತ ಆಸೆ ನನ್ಗೂ. ಯಾಕೆಂದ್ರೆ ಒಂಟಿತನ ಅನ್ನೋದು ಕಾಡ್ತಾ ಇರ್ಬೋದು ಇದ್ರ ಮೇ ಇದ್ರಲ್ಲಿ. ಅದಕ್ಕೆ ಸ್ವಲ್ಪ ಊಟ ನೀರೆಲ್ಲ ಕಮ್ಮಿ ಮಾಡುತ್ತೆ. ಒಟ್ಟಲ್ಲಿ ಖುಷಿ ಖುಷಿಯಾಗಿರುತ್ತೆ. ನೋಡಿ ಹೆಂಗ್ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದೆ. ಒಬ್ಬಂಟಿ ಆಗಿದ್ರೆ ಒಂಟಿ ಸಲಗಂತರ ಆಟ ಆಡ್ತಾ ಇದೆ ನೋಡಿ. ಒಂದ್ ನೋಡಿದ್ರೆ ಬೇಜಾರಾಗಿ ಕೂತ್ಕೊಳಂಗೆ ಇಲ್ಲ, ಒಂದ್ ಕಡೆ ಕೂತ್ಕೊತಾನೆ ಇಲ್ಲ. ಪಟ ಪಟ ನೋಡಿ ಎಲ್ಲೆಲ್ಲಿ ಬೇಕಲ್ಲ ಹಾರ ಖುಷಿಯಿಂದ ಹಾರಾಡ್ತಾ ಇದೆ. ಅಂದ್ರೆ ನಾನೇ ಅದನ್ನ, ನನ್ನನ್ನೇ ಫ್ರೆಂಡ್ ಅನ್ಕೊಂಡ್ಬಿಟ್ಟೈತೆ ಅದು. ನಾನೇ ಅದನ್ನ ಮಾತಾಡಿಸ್ತಾ ಇದೀನಿನೋ ಆತರ ಫೀಲ್ ತಗೊಂಡು ನೋಡಿ ನನ್ ಮುಂದೆ ಆಟ ಆಡ್ತಾ ಇತ್ತು ಅದು. ಬೇಜಾರಂತೂ ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ ಒಂದ್ ಆರ್ ತಿಂಗಳಿಂದ ಒಂದೇ ಐತೆ. ನೀವು ಕೂಡ ಅಷ್ಟೇ, ಯಾರೋ ಒಬ್ರೇ ಇದ್ರೆ ಬೇಜಾರ್ ಮಾಡ್ಕೊಳಂಗ ಏನಿಲ್ಲ. ನೋಡಿ, enjoy with their own vibes ಅನ್ನೋ ತರ ಆಡ್ತಾ ಐತಿ ಇದು. ನೋಡಿ ನೋಡಿ, ಊಟ ಇದೆ ಹಾಕಿದೀನಿ, ಊಟ ನೀರು. ಆಕ್ಚುಲಿ ಇದಕ್ಕೂ ಕೂಡ ಕಾಳುಗಳನ್ನ ಕೊಡ್ತೀನಿ ನೋಡಿ. ಕಾಳುಗಳು ಹಾಕೋಣ ಇರಿ, ಕರೆಕ್ಟ್ ಮರ್ತ್ಬಿಟ್ಟಿದೆ. ಇದಕ್ಕೂ ಕಾಳು ಹಾಕೋಣ ಇರಿ ಇವಾಗ. ನೋಡಿ, ಕಾಳುಗಳು ಹಾಕಿದ ತಕ್ಷಣ ಬಂದು ತಿಂತೈತೆ, ಖುಷಿ ಆಗ್ಬಿಡ್ತು ಅದನ್ನು. ನಮ್ಮಣ್ಣ ನಂಗೂ ಹಾಕ್ಬಿಟ್ಟ ಅಂತ ಖುಷಿಯಿಂದ ಬಂದು ತಿಂತೈತೆ. ಅದಕ್ಕೆ ತಿನ್ನಕ್ ಬಿಟ್ಬಿಡೋಣ, ಯಾಕೆಂದ್ರೆ ಹೆದರ್ಕೊಳತ್ತೆ. ತಿನ್ನೋ ಟೈಮಲ್ಲಿ ಹೆದರ್ಕೊಳತ್ತೆ ಅಷ್ಟೇ. ಹತ್ರಕ್ಕೆ ಹೋಗಿ ವೀಡಿಯೋ ಎಲ್ಲ ಮಾಡಿದ್ರೆ ಏನು ಅಷ್ಟೇ ಹೆದರ್ಕೊಳ್ಳಲ್ಲ. ಒಟ್ಟಿನಲ್ಲಿ ಹಾಕಿದೀನಿ ನೋಡಿ. ಆ ಪೇಪರ್ ಏನಕ್ಕೆ ಅದು ಹಂಗೈತೆ ಅಂತಂದ್ರೆ, ಎಷ್ಟೇ ಹಾಕಿದ್ರು ಗಲೀಜ್ ಮಾಡ್ತಾ ಇತ್ತು ಅಂದ್ಬಿಟ್ಟು ಹಂಗೆ ಆ ಪೇಪರ್ ಬಿಟ್ಟಿದ್ದೀನಿ ಅಷ್ಟೇ. ಚೇಂಜ್ ಮಾಡ್ಬೇಕು, ಆ ಪೇಪರ್ ಚೇಂಜ್ ಮಾಡೋಣ ಇನ್ನೊಂದು ಸ್ವಲ್ಪ ದಿನ. ಮಾಡ್ತಾ ಮಾಡ್ತಾ ಮನಸ್ಸು ತಡಿಲಿಲ್ಲ, ಹಾಕ್ಲೇಬೇಕು, ಇದು ಕ್ಲೀನ್ ಮಾಡ್ಲೇಬೇಕು ಅಂದ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಹೊಸ ಪೇಪರ್ನ ಇಟ್ಬಿಟ್ಟೆ. ಊಟನೂ ಹಾಕಿದೀನಿ, ಮತ್ತೆ ಕಾಳು ಕೂಡ ಹಾಕಿದೀನಿ, ಬಂದು ತಿಂತೈತೆ. ಮಡಕೆ ಮೇಲೆ ಸ್ವಲ್ಪ ಗಲೀಜಾಗೈತೆ, ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಯಾವಾಗ್ಲೂ ಹತ್ರ ಮಡಕೆ ಮೇಲೆ ಕೂರೋದ್ರಿಂದ ನಾವು ಕ್ಲೀನ್ ಮಾಡಿದ್ರು ಕೂಡ ಮತ್ತೆ ಅದು ಗಲೀಜ್ ಆಗೇ ಆಗುತ್ತೆ. ಇದ್ರಲ್ಲೆಲ್ಲ ಫಿಂಚಸ್ ಇದ್ದಿದ್ದು ಇವಾಗೆಲ್ಲ ಸೇಲ್ ಮಾಡಿದೀನಿ. ಆ ಇದರಲ್ಲಿ ಇದು ಆಕ್ಚುಲಿ ಬ್ರೀಡಿಂಗ್ ಪೇರು. ಇದ್ರ ಮೇಲೆ ಹಾರೋಗ್ಬಿಡ್ತು, ಹಂಗಾಗಿ ಇದು ಒಂಟಿ ಆಗೈತೆ ಅಷ್ಟೇ. ಇಲ್ಲ ಅಂದಿದ್ರೆ ಇದಕ್ಕೂ ಆಗಿತ್ತು ನೋಡಿ. ಇಲ್ಲಿ ಈ ಜಾಗದಿಂದಾನೇ ಹಾರೋಗಿದ್ದು. ನೋಡಿ ಇಲ್ಲಿ ಓಪನ್ ಆಗೈತೆ ಸ್ವಲ್ಪ, ಇಲ್ಲಿ ಕೆಳಗಡೆ ಓಪನ್ ಆಗಿತ್ತು, ಡಬಲ್ ಹಾಕಿದೀನಿ ನೋಡಿ. ಇದು ಬೇರೆ, ಇದು ಬೇರೆ. ಇದು ಇದ್ರ ಸಂಧಿ ಇತ್ತು ಒಂಚೂರು ಅಂದ್ಬಿಟ್ಟು ಹಾರೋಗ್ಬಿಟ್ಟೈತೆ. ಹಂಗಾಗಿ ಇವಾಗೆಲ್ಲ ಸೇಫ್ಟಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ನಾನು ತರಬೇಕು, ಇಲ್ಲೊಂದ್ ಮೂರ್ ಪೇರ್ ಫಿಂಚಸ್ ಹಾಕ್ಬೋದು ಆರಾಮಾಗಿ. ಇಷ್ಟು ದಿನ ನಾನು ಹೇಳ್ತಾ ಇದ್ದೆ ತೋರಿಸ್ತೀನಿ ತೋರಿಸ್ತೀನಿ ಅಂತ ಕಾಕ್ಟೈಲ್ನ ನೋಡಿ ತೋರಿಸ್ತಾ ಇದೀನಿ. ಇದು ನಮ್ಮ ಮೊದಲನೇ pair cockatiel lutino breeding pair. Already ಮೊಟ್ಟೆ ಇಕ್ಕಿದೆ. ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ ನೋಡಿ. ಮೊಟ್ಟೆ ಇಕ್ಕಿದೆ ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಐದು ಮೊಟ್ಟೆ ಇಕ್ಕಿದೆ.
ಕಾಕ್ಟೈಲು ಇವಾಗ ಸಾಫ್ಟ್ ಫುಡ್ ಕೊಟ್ಟಿದ್ದೀನಿ, ಇಲ್ಲಿ ಆಲ್ರೆಡಿ ತಿಂದು ಇದೆ, ಅದಕ್ಕೋಸ್ಕರ ಆಚೆ ಬಂದಿದೆ. ಆಕ್ಚುಲಿ ಈ ಪೇರ್ ಸೇಲ್ಗಿದೆ. ನಿಮ್ಗೆ ಯಾರಿಗಾರ ಬೇಕಿತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಡಿಸ್ಪ್ಲೇ ಆಗ್ತಿರುವಂತ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಟ್ರಾನ್ಸ್ಪೋರ್ಟ್ ಆಲ್ ಓವರ್ ಕರ್ನಾಟಕ ಇರುತ್ತೆ, ನೀವೇನು ತಲೆ ಕೆಡಿಸ್ಕೊಳಂಗಿಲ್ಲ. ನೋಡಿ, ನಿಮ್ ಕಣ್ಮುಂದೆನೆ ತೋರಿಸ್ತೇನೆ ಬ್ರೀಡಿಂಗ್ ಪೇರು. ಪೂಜೆ ಮಾಡಿದ್ದೀನಿ, ಅದಕ್ಕೆ ಐದು ಮೊಟ್ಟೆ ಇಕ್ಕಿದೆ. ಈ ಪೇರು ಸೇಲ್ಗಿರೋದು. ಸಾಫ್ಟ್ ಫುಡ್ ಎಲ್ಲ ತಿನ್ನೋದೆಲ್ಲ ಕಲ್ಸಿದೀನಿ ಆರಾಮಾಗಿ. ಇದು ಫಸ್ಟ್ನೇ ಬ್ರೀಡ್ ಇದ್ರದ್ದು. ಮೊಟ್ಟೆ ಇಕ್ಕಿದೆ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಈ ಜಾಗದಲ್ಲಿ ಸ್ವಲ್ಪ ಇನ್ನ ಬೇರೆ ಬರ್ಡ್ಸ್ಗಳು ತರೋದಕ್ಕೋಸ್ಕರ ಕೊಡ್ತಾ ಇರೋದಷ್ಟೇ. ಚೆನ್ನಾಗಿದಾವೆ ಬರ್ಡ್ಸು, ಏನ್ ತೊಂದರೆ ಇಲ್ಲ. ನೋಡ್ಬೋದು ನೀವು ಎಲ್ಲಿ ಆಗಿದೆ ನೋಡಿ. ನಾನು ಮುಟ್ಟಿದ್ರೆ ಹಾರಾಡ್ತಾ ಇಲ್ಲ ಕೇಜ್ ಒಳಗಡೆ, ಅಂದ್ರೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ನಮ್ಮ ಮನೆಗೆ. ನಿಮ್ಮ ಮನೆಗೆ ತಗೊಂಡಾದ್ಮೇಲೆ ಅಡ್ಜಸ್ಟ್ ಆಗಿ ಮೊಟ್ಟೆ ಇಡುತ್ತೆ. ಇದೇ ತರ ಸೆಟಪ್ ಮಾಡಬೇಕು ನೀಟಾಗಿ. ಬ್ರೀಡಿಂಗ್ ಬಾಕ್ಸು, ಕೇಜು ಈ ತರ ಸೆಟಪ್ ಮಾಡಿದ್ರೆ ನಿಮ್ಮ ಮನೇಲೂ ಕೂಡ ಬ್ರೀಡ್ನ ಮಾಡ್ತವೆ. ಬ್ರೋ, ನಿಮ್ಮ ಬರ್ಡ್ ಏನಕ್ಕೆ ಬ್ರೀಡ್ ಆಗ್ತಾ ಇಲ್ಲ ಅಂತಂದ್ರೆ ಫಸ್ಟ್ ನೀವು ಅದಕ್ಕೆ ಒಂದು ಸೇಫ್ ಆಗಿ ಫೀಲ್ ಮಾಡಿಸ್ಬೇಕು. ಅಂದ್ರೆ ಅದು ಅಡಲ್ಟ್ ಆಗಿರೋ ಅಡಲ್ಟ್ ಆಗಿದೆ ಒಪ್ಕೊಂತೀನಿ, ಬಟ್ ಅದಕ್ಕೆ ನೀವು ಅಡ್ಜಸ್ಟ್ ಮಾಡಿಸ್ಬೇಕು. ಯಾವ ತರ ಅಂತಂದ್ರೆ, ಇವಾಗ ನಿಮ್ಮ ಬರ್ಡ್ಸ್ಗಳ ಹತ್ರ ನೀವೇನಾರು ಹೋದ್ರೆ, ಇವಾಗ ನಾನು ನಮ್ಮ ಬರ್ಡ್ಸ್ ಕಾಕ್ಟೇಲ್ ಹತ್ರ ಹೋಗ್ತೀನಪ್ಪ, ಹೋಗಿ ಕೇಜ್ ನ ತಟ್ಟಿದ್ರೆ ಅದು ಅದ್ರೊಳಗಡೆನೆ ಹಾರಾಡ್ಬಾರ್ದು, ಅಂದ್ರೆ ಹೆದರ್ಕೊಂಬಾರ್ದು, ಗಾಬರಿ ಆಗ್ಬಾರ್ದು. ಸೊ ಅವಾಗ ಏನಾಗುತ್ತೆ, ಅಡ್ಜಸ್ಟ್ ಆಗುತ್ತೆ ಬರ್ಡು. ಅವಾಗ ಅದಕ್ಕೊಂದು ಸೇಫ್ ಫೀಲ್ ಆಗುತ್ತೆ. ಓ, ನಾನು ಇಲ್ಲಿ ಮರಿ ಮಾಡಿದ್ರೆ ನಮ್ಮ ಬರ್ಡ್ಸ್ ನಮ್ಮ ಮರಿಗಳಿಗೆ ಏನೋ ತೊಂದರೆ ಆಗಲ್ಲ, ಇಲ್ಲಿ ಸೇಫ್ ಜಾಗ, ನಾವು ಆರಾಮಾಗಿ ಬ್ರೀಡ್ ಮಾಡ್ಬೋದು ಅನ್ನೋದು ಅವ್ರಿಗೆ ಅನ್ಸುತ್ತೆ. ಸೊ ಹಂಗಾಗಿ ನೀವು ಆ ಆ ತರ ಇದ್ದಾಗ ಮಾತ್ರನೇ ಬ್ರೀಡ್ ಆಗೋದು. ಫಸ್ಟು ಅಡಲ್ಟ್ ಆಗಿರ್ತವೆ, ಆಮೇಲೆ ಪೇರ್ ಆಗ್ತವೆ. ಹೌದು ಬ ಕರೆಕ್ಟ್, ನೀವ್ ಹೇಳ್ತಾ ಇರೋದು ಮೇಲೆ ಒಳಗಡೆ ಹೋಗಿ ಫಸ್ಟ್ ಇನ್ಸ್ಪೆಕ್ಷನ್ ಮಾಡುತ್ತೆ ಕೇಜ್ ಒಳಗಡೆ, ಅದಾದ ನಂತರ ಫೀಮೇಲು ಹೋಗುವಂಥದ್ದು. ವೆಯ್ಟ್ ಮಾಡಿ, ನಿಮ್ಮ ಬರ್ಡ್ಸ್ಗಳು ಆರಾಮಾಗಿ ಅಡ್ಜಸ್ಟ್ ಮಾಡಿಸಿ, ಯಾವ್ದೇ ರೀತಿಯ ಇದ್ ಮಾಡ್ಕೋಬೇಡಿ. ಯಾವ ತರ ಅಂತಂದ್ರೆ, ಇವಾಗ ಡೈಲಿ ನೋಡಕ್ ಹೋಗ್ಬೇಡಿ, ಡೈಲಿ ಮಾತಾಡ್ಸಕ್ ಹೋಗ್ಬೇಡಿ, ಡೈಲಿ ಒಂದ್ಸರಿ ನೀರು ಅಥವಾ ಊಟ ಇಟ್ಬಿಟ್ಟು ಬಂದ್ಬಿಡಿ ಅಷ್ಟೇ. ನಮ್ ಬರ್ಡ್ಸ್ಗಳು ಅಷ್ಟೇ. ಇವಾಗ ಇನ್ನೇನ್ ನೋಡ್ತಾ ಇದ್ರ ಕಾಕ್ಟೈಲು, ಇಲ್ಲ ನಿನ್ನೆನೆ ನೋಡಿ ಕಾಕ್ಟೈಲು, ಫೋನೇ ಬಿದ್ದೋಯ್ತು, ಫೋ ಪರವಾಗಿಲ್ಲ. ಆ ಇವಾಗ ನಾನು ಇನ್ನೇನ್ ನೋಡ್ತಾ ಇರೋ ಕಾಕ್ಟೈಲು, ಇವಾಗ ನಾನು ಕೂತಿದ್ದೀನು ಅದು ಏನು ಆಗ್ತಾ ಇಲ್ಲ. ಮೊದ್ಲು ನಾನು ಫಸ್ಟ್ ದಿನ ತಂದಾಗ ನಾನು ಇಲ್ಲಿ ಕೂತ್ಕೊಳ್ಳೋದಿರ್ಲಿ, ನಾನು ಬಾಗಿಲು ತೆಗ್ದಿದ ತಕ್ಷಣ ಬಂದ್ಬಿಟ್ ಬಂದಿದ ತಕ್ಷಣ ಎಲ್ಲ ಹಾರಾಡ್ಬಿಡವು. ಬಟ್ ಏನಕ್ಕೆ ಈಗ ಅಡ್ಜಸ್ಟ್ ಆಗಿದೆ ಅಂತಂದ್ರೆ, ಅದಕ್ಕೆ ಆ, ನಾನು ಡೈಲಿ ಮಾತಾಡ್ಸಕ್ಕಂತೂ ಹೋಗಿಲ್ಲ, ಊಟ ನೀರು ಇಟ್ಬಿಟ್ಟು ಹೋಗ್ಬಿಡ್ತಾ ಇದ್ದೆ. ಬಾಗಿಲು ತೆಗೆದು ಗಾಳಿ ಬೆಳಕು ಗಾಳಿ ಗಾಳಿ ಬೆಳಕು ನೀರು ಊಟ ಎಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ದೆ. ಸೊ ಹಂಗಾಗಿ ಅದಕ್ಕೆ ಅಡ್ಜಸ್ಟ್ ಆಗೋಯ್ತು. ಒಳ್ಳೆ ಜಾಗದಲ್ಲಿ ಊಟ ನೀರು ಗಾಳಿ ಬೆಳಕು ಎಲ್ಲ ಇದೆ, ನಾವು ಆರಾಮಾಗಿ ಬ್ರೀಡಿಂಗ್ ಮಾಡ್ಬೋದು ಅನ್ನೋ ಸೇಫ್ ಫೀಲ್ ಬಂತು ಅದಕ್ಕೆ. ಸೊ ಹಂಗಾಗಿ ಅದು ಮೊಟ್ಟೆ ಹಾಕಿದೆ ಇವಾಗ. ಸೊ ಆ ತರ ಅದನ್ನೆಲ್ಲ ನಾನು ನಿಮ್ಗೆ ಮೊಟ್ಟೆ ಇಟ್ಟಿರೋದೆಲ್ಲ ತೋರಿಸ್ಕೊಡ್ತೀನಿ ಅಪ್ಡೇಟ್ ವಿಡಿಯೋಲಿ. ಇವಾಗ ಈ ತರ ನೀವು ಫೀಲ್ ಮಾಡಿಸ್ಬೇಕಾಗುತ್ತೆ ಬ್ರೋ. ನೀವು ಜಾಸ್ತಿ ಅದಕ್ಕೆ ಡಿಸ್ಟರ್ಬ್ ಮಾಡ್ಬಿಡಿ, ಅದಕ್ಕೆ ಅದಕ್ಕೆ ಅಂತ ಅಂತ ಒಂದು ಪ್ರೈವೇಸಿನ ಕೊಟ್ಬಿಡಿ ಅಂತ ಹೇಳ್ಬೋದು. Okay guys, ಇನ್ನೊಂದು ಕಮೆಂಟ್ ಮಾಡಿದ್ದಾರೆ ಪುಟ್ಟರಾಜು ಅನ್ನೋರು. ಆ, ಏನಂತ ಅಂತಂದ್ರೆ ಅವ್ರ ಕಮೆಂಟು, ನಮ್ ಅವ್ರ ಸ್ಮಾಲ್ ಕನೂರ್ ಬಂದ್ಬಿಟ್ಟು ಆ, ಜಾಸ್ತಿ ಕೆರ್ಕೊಂತ ಇದೆ ಅಂತ, ಅಂದ್ರೆ ಫೆದರ್ಸ್ ಪ್ಲಕ್ಕಿಂಗ್ ಆ ಥರ ಫೆದರ್ಸ್ ನ ಕೆರ್ಕೊಂತ ಇದೆ ಅಂತ. ಆ, ಏನು ಅದಕ್ಕೆ ಕಾರಣ ಮತ್ತೆ ಸೊಲ್ಯೂಷನ್ ಹೇಳಿ ಅಂತ. ಕಾರಣ ಏನಿಲ್ಲ, ಅದಕ್ಕೆ ಮೈಟ್ಸ್ ಆಗಿರ್ಬೋದು. ನಿಮಗೆ ಗೊತ್ತಿಲ್ದಂಗೆ ಅದಕ್ಕೆ ಮೈಟ್ಸ್ ಆಗಿರ್ಬೋದು. ಕೇಜ್ ಕ್ಲೀನ್ ಇಟ್ಟಿಲ್ಲ ಅಂತಂದ್ರೂ ಕೂಡ ಮೈಟ್ಸ್ ಆಗುತ್ತೆ. ಕೆಲವೊಂದ್ ಟೈಮ್ ಏನಾಗುತ್ತೆ, ಫುಡ್ ಪ್ರಿಸರ್ವ್ ಮಾಡ್ಬಿಟ್ಟು ಸೆಲ್ ಮಾಡ್ತಾ ಇರ್ತಾರಲ್ಲ, ನೀವು ಫುಡ್ ನ ತಗೊಂಡ್ಬರ್ತೀರ, ಬಟ್ ನಿಮ್ ಕಣ್ಣಿಗೆ ಕಾಣಲ್ಲ, ಅದು ಬರ್ಡ್ಸ್ ಊಟ ತಿನ್ನಕ್ ಹೋದಾಗ ಆ ಫುಡ್ ಇಂದ ಅದ್ರ ಬಾಡಿಗೂ ತಲುಪೊಣತ್ತೆ. ಸೊ ಹಂಗಾಗಿ ಅದಕ್ಕೆ ಕೆರೆತ ಸ್ಟಾರ್ಟ್ ಆಗುತ್ತೆ. ಸೊ ಆ ತರ ಇದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ, ನಾರ್ಮಲ್ ನ್ಯಾಚುರಲ್ ಆಗಿ ಹೇಳೋದಾದ್ರೆ ಬೇವಿನ ಸೊಪ್ಪು ಏನಂತೀವಿ, ಅದನ್ನ ನೀವು ಬಿಸಿನೀರಲ್ಲಿ ನೆನ್ಸ್ಬಿಟ್ಟು ಆರಿಸ್ಬಿಟ್ಟು ಆ ಬೇವಿನ ಸೊಪ್ಪನ್ನ ಫಿಲ್ಟರ್ ಮಾಡಿ. ಅಂದ್ರೆ ಬೇವಿನ ಸೊಪ್ಪು ಜೊತೆಗೆ ನೀವು ಸ್ಪ್ರೇ ಮಾಡಕ್ ಹೋಗ್ಬೇಡಿ, ಬೇವಿನ ಸೊಪ್ಪನ್ನ ನೀಟಾಗಿ ಇದ್ ಮಾಡ್ಕೊಳ್ಳಿ, ಫಿಲ್ಟರ್ ಮಾಡ್ಕೊಂಡು ಒಂದ್ ಬಾಟ್ಲಿಗೆ ಹಾಕೊಂಡು ಸ್ಪ್ರೇ ಮಾಡಿ ಅದ್ರ ಮೇಲೆ. ಆ, ಒಂದು ಎರಡು ದಿನ ಮಾಡಿ, ವಾರದಲ್ಲಿ ಎರಡು ದಿನ. ಆಮೇಲೆ ಆಮೇಲೆ ಅದೇ ಕಡಿಮೆ ಆಗ್ತಾ ಬರುತ್ತೆ ಕೆರೆಯೋದು. ಓಕೆ ಗೈಸ್, ಇವಾಗ ಇನ್ನೊಂದು ಮೊದಲನೇ ಇವತ್ತಿನ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಕನ್ನಡಿಗ ಅವ್ರು ಕಮೆಂಟ್ ಮಾಡಿದ್ದಾರೆ, ಬ್ರೋ ನಮ್ಮ ಕಾಕ್ಟೈಲ್ ಪೇರ್ಸು ಅಡಲ್ಟ್ ಆಗಿದೆ ಬಟ್ ಬ್ರೀಡಿಂಗ್ ಮಾಡ್ತಾ ಇಲ್ಲ, ಮೇಲ್ ಬರ್ಡು ಬ್ರೀಡಿಂಗ್ ಬಾಕ್ಸ್ ಹೊರಗಡೆ ಹೋಗ್ತಾ ಇದೆ, ಫೀಮೇಲ್ ಹೋಗ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಇರ್ಬೋದು ಅಂತ. ಆ, ಇವಾಗ ಅವ್ರಿಗೆ ಉತ್ತರ ಕೊಡೋಣ. ನೋಡಿ ಇಲ್ಲಿ ಇದೆ ಕಮೆಂಟು, ಫೋಕಸ್ ಆಗಿದೆಯಾ ಇಲ್ವಾ, ಏನಿದು ಫೋಕಸ್ಸೇ ಆಯ್ತಿಲ್ಲ. ನೋಡಿ ಕಮೆಂಟ್ ಮಾಡಿದ್ದಾರೆ. ನಮ್ಮ ನಮ್ಮ ಏವೇರಿಲಿ ಸೌಂಡ್ ಮಾಡ್ತೈತೆ ಅದು, ಕೇಳಿಸ್ಕೊಳ್ಳಿ. ನೋಡಿದ್ರಾ ಹೆಂಗ್ ಸೌಂಡ್ ಮಾಡ್ತೈತೆ ಅಂತ? ಹಾಡು ಹೇಳ್ತೈತೆ. <laughs> ನಮ್ ಕಾಕ್ಟೇಲ್ ಹಾಡು ಹೇಳ್ತಾ ಇರೋದು. ಯಾವ ರೇಂಜಿಗೆ ಅಡ್ಜಸ್ಟ್ ಆಗೈತೆ ಅಂತಂದ್ರೆ ಕೂತ್ಕೊಂಡು ಹಾಡು ಹೇಳ್ತೈತೆ ನೋಡಿ, ನನ್ ಮಾತಾಡಕ್ಕೂ ಬಿಡ್ತಾ ಇಲ್ಲ, ಆ ಥರ ಹಾಡು ಹೇಳ್ತೈತೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತೆ ನಿಮ್ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಫಸ್ಟ್ ಲೈಕ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಲೈಕ್ ಮಾಡೋ ಮುಖಾಂತರ ಪ್ರತಿದಿನ ಹೊಸ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ ನನಗೆ. ನೀವೇನಾರ ಪ್ರತಿ ವಿಡಿಯೋ ಯಾವ್ದೋ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತೀನೋ ಅದೆಲ್ಲದಕ್ಕೂ ಒಂದು ಲೈಕ್ ಮಾಡಿ ಅಷ್ಟೇ ನಾನು ಕೇಳೋದು. ನೀವು ಲೈಕ್ ಮಾಡಿದ್ರೆ ನನಗೊಂದು ಮೋಟಿವ್ ಸಿಗುತ್ತೆ, ಇಷ್ಟು ಜನ ಲೈಕ್ ಮಾಡ್ತಾರೆ, ನಾನು ನಾಳೆ ವಿಡಿಯೋ ಮಾಡ್ಲೇಬೇಕು ಅನ್ನೋ ಒಂದು ಮೋಟಿವ್ ಸಿಗುತ್ತೆ. ಸೊ ಮೋಟಿವೇಶನ್ ಮೋಟಿವ್ ಎರಡೂ ಸಿಗುತ್ತೆ. ಸೊ ಹಂಗಾಗಿ ಎಲ್ಲರೂ ಕೂಡ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿಗೆ ಟೇಕ್ ಕೇರ್, ಬಾಯ್ ಬಾಯ್.